<laughs> ಹೂವನ ನಾನು ಇದೇನು ಕೂದಲೇ ಕೇಳ್ತಿದ್ದಾಳೆ, ಎಲ್ಲಿ ತಗೊಬರ್ಲಿ ಅಂತ.
ಹೂವ. ಅದು ಕೈ ಫ್ಲೋ ಅಲ್ಲಿ ಕನ್ನಡ ಇಂಗ್ಲಿಷ್ ಎರಡು ಮಿಕ್ಸ್ ಆಗ್ಬಿಟ್ಟು ಯಾವ ವರ್ಡ್ ಏನ್ ಯೂಸ್ ಮಾಡಿದೆ ಅನ್ನೋದೇ ಗೊತ್ತಾಗ್ಲಿಲ್ಲ.
ಹ್ಞೂ, ದಡ್ಡಿ ದಡ್ಡಿ. ತಲೆ ತುಂಬ ಹೂವು, ಕೈ ತುಂಬ ಬಳೆ, ಒಂದು ಸ್ಯಾರಿ.
ಫಸ್ಟ್ ನೈಟ್ ಹೋಗ್ಬೇಕಾದ್ರೆ ಹೆಂಗ್ ರೆಡಿ ಆಗಿರ್ತೀವೋ ಹಂಗೆ.
ಹಂಗೇನು ರೆಡಿ ಆಗ್ಬೇಡ ಬೇಬಿ, ಟ್ರೆಡಿಷನಾಗಿ ಹಬ್ಬಕ್ಕೆ ರೆಡಿ ಆದಂಗೆ ಆಗು.
ಹೇ, ಅದೂನು ಹಾಗೆ ತಾನೆ.
ಹಂಗಲ್ಲ ಬೇಬಿ, ಅಲ್ಲಾದರೆ ತಲೆಯಲ್ಲಿರೋ ಹೂವನ ಏನು ಮಾಡಿ ತೆಗೀಲಿ,
ಹ್ಮ್.
ಬಳೆಗಳನ್ನೆಲ್ಲ ಒಡೆದಾಕ್ಲಿ
ಹ್ಮ್.
ಅಂತ ಪ್ಲ್ಯಾನ್ ಮಾಡಿರ್ತಾರೆ.
ನೀನು ಹೊಡ್ದಾಕು, ಯಾರ್ ಬೇಡ ಅಂದ್ರು.
ನಾನೇನು ಹೊಡೆದಾಕಲ್ಲಪ್ಪ, ನಿಂಗೆ ಒಂಚೂರು ನೋವು ಮಾಡ್ದಂಗೆ ಮಾಡ್ತೀನಿ.
ಹ್ಮ್.
ಹ್ಞೂ, ಎಲ್ಲ ತೆಗಿಸ್ಬಿಡ್ತೀನಿ ಫಸ್ಟು,
ಹ್ಮ್.
ಏನು ಡಿಸ್ಟರ್ಬ್ ಆಗಬಾರ್ದು.
ಹೌದೌದು.
ಹ್ಞೂ, ಇಬ್ಬರು ಸ್ವರ್ಗದಲ್ಲಿ ತೇಲಾಡ್ತಿರ್ಬೇಕು.
ಯಾರು?
ಹಾಂ,
ಯಾರು ಸ್ವರ್ಗದಲ್ಲಿ ತೇಲಾಡ್ಬೇಕು?
ಇಬ್ಬರು,
ಹ್ಮ್.
ನಾನು ನೀನು. ಮತ್ತು
ಹೇಳು ಬಂಗಾರಿ.
ನೀನೇ ಹೇಳು ಚಿನ್ನಿ, ಇನ್ನೂ ಏನೇನು ಆಸೆ ಐತೆ ಅಂತ.
ನೀನಂದ್ರೆ ನಂಗೆ ತುಂಬಾ ಇಷ್ಟ.
ಹ್ಞೂ,
ನಿಂಗೂ ನಾನಂದ್ರೆ ಇಷ್ಟ ಅನ್ಸುತ್ತೆ.
ಇಷ್ಟನೇ ಅನಿಸುತ್ತೆ, ಆದರೂ
ಹಾ.
ಇಷ್ಟ ಅದಕ್ಕಿಂತ ಮೀರಿದ ಸಂಬಂಧ ನಮ್ಮದು.
ಹೌದು ಹೌದು.
4 ಇಯರ್ ಲವ್ ಬೇಬಿ ನಮ್ಮದು.
ಹ್ಮ್.
ತುಂಬ ಸ್ಟ್ರಗಲ್ ಪಟ್ಟು ಆ ಮನೆ ಈ ಮನೆ ಒಪ್ಪಿಸಿ
ಹ್ಮ್.
ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು.
ಹೌದು.
ಏನೇ ಬಂದರೂ ಎಲ್ರಿಗೂ ಗೊತ್ತಿರುತ್ತೆ, ಏನೇ ಆದರೂ ಇಬ್ರಿಗೂ ಗೊತ್ತಿರುತ್ತೆ ಅಂದ್ಕೊಂಡು ಸಂಸಾರ ಮಾಡ್ತಾಯಿದ್ದೀವಿ.
ಹ್ಮ್. ಹೌದು.
ಯಾಕೆ ಭಯ?
ಹ್ಮ್.
ನಾನೊಂದು ಪ್ರಾಮಿಸ್ ಮಾಡ್ಬೇಕಂತಿದ್ದೀನಿ.
ಏನು?
ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ,
ಹ್ಮ್.
ಇನ್ನೊಂದು 6 ತಿಂಗಳೊಳಗಡೆ
ಹ್ಮ್.
ಮೆಟ್ಲಲ್ಲಿ ಮೇಲಿರೋ ಸೇರನ್ನ ಒದ್ದಿಸ್ಬಿಡ್ಬೇಕು ಅಂತ.
ಸೀರಿಯಸ್ಲಿ? ನಿಜವಾಗ್ಲು?
ನಿಜವಾಗ್ಲೂ ಬೇಬಿ.
ಏನ್ ಈ ಡಿಸಿಷನ್ ಸಡನ್ ಆಗಿ? ಕೆಲ್ಸ ಏನಾದ್ರು ಆಯ್ತಾ?
ಹ್ಞೂ.
ಎಲ್ಲಿ? ಏನು ಹೇಳಲಿಲ್ಲ.
ಅದೇನು ಹೇಳೋದಲ್ಲ ಬೇಬಿ, ಮಾಡಿ ತೋರಿಸೋದು.
ಏನು?
ಹೆಂಡ್ತಿನ ರೊಮ್ಯಾಂಟಿಕ್ಕಾಗಿ ಇಡೋವಂಥ ಕೆಲಸ ಆಗಿದೆ.
ನಂಗೆ ಇದೇ ಕಾಮಿಡಿ ಬೇಡ.
ಹ್ಞೂ. ಏನು ಗೊತ್ತೇನೆ?
ಏನು?
ಬದುಕೋಕ್ಕೆ ಇವಾಗ ಏನು ಕೆಲಸ ಮಾಡ್ತೀನೋ ಅದೇ ಸಾಕು.
ಹ್ಮ್.
ಅತಿ ಆಸೆ ಬೇಡ.
ಹಂಗಂತ ಜೀವನದಲ್ಲಿ ಹಿಂಗೆ ಇರ್ಬೇಕಾ?
ಹಿಂಗೆ ಅಂತ ಯಾರು ಹೇಳಿದ್ರು? ನಿನ್ನನ್ನು ಖುಷಿಯಾಗಿ ನೋಡ್ಕೊಳ್ಳೋಣ ಅಂತ ನಾನು ಹೇಳಿದ್ನಾ?
ಖುಷಿ ಅಂದ್ರೆ ಬರೀ ಹಾಸಿಗೆ ಮೇಲೆ 10 ನಿಮಿಷ ಪಡೋ ಖುಷಿ ಅಲ್ಲ.
ಅದೆಲ್ಲ ಬೇಬಿ, ಜೀವನದಲ್ಲಿ ನಿನ್ನ ಆಸೆಗಳಿಗೆ ನನ್ನ ಆಸೆಗಳನ್ನ ಸೇರಿಸಿ ಜೋಪಾನವಾಗಿ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಗೊತ್ತು ಬೇಬಿ.
ಕಾಪಾಡ್ಕೊಂಡು ನೆರವೇರ್ಸಲ್ಲ, ಕಾಪಾಡ್ಕೊಂಡು ಇಟ್ಕೊಬಿಡು.
ನೇರಿ ಏ, ನೀನು ಜಗಳ ಆಡ್ಬೇಕಂತಾನೆ ಇವಾಗ?
ನಾನೇನ್ ಹೇಳದ್ನ?
ನೀನು ಹಂಗೆ ಸ್ಟಾರ್ಟ್ ಮಾಡ್ತಾ ಇರೋದು.
ಹೇಳದ್ನಾ?
ಹೇಳಿಲ್ಲ.
ಮತ್ತೆ?
ಬಟ್ ನೀನು ಆಡ್ತಿರೋದು ನೋಡ್ರೆ ಹಾಗೆ ಅನ್ನಿಸ್ತು.
ಹೌದು ಬಿಡು, ನಾನ್ ಸರಿ ಇಲ್ಲ.
ನೀನು ಸರಿ ಇಲ್ಲ ಅಂತ ಹೇಳಿದ್ನ ಬೇಬಿ? ಯಾಕೆ ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತೀಯ?
ಮತ್ತೆ ಟಾಪಿಕ್ ಚೆನ್ನಾಗಿರೋದನ್ನ ಮಾತಾಡ್ತಾ ಮಾತಾಡ್ತಾ ಎಲ್ಲೆಲ್ಲೋ ಹೋಗ್ತೀಯ, ಮೂಡ್ನೇ ಹಾಳು ಮಾಡ್ತೀಯ, ಡಿಪ್ರೆಷನ್ ಮಾಡ್ತೀಯ ನನ್ಗೆ.
ಹ್ಞೂ. ಆಯಿತು ಬಿಡು, ಐಸ್ ಕ್ರೀಮ್ ಜಾಸ್ತಿ ಟೈಮ್ ಕೊಡ್ತೀನಿ.
ಹ್ಮ್.
ಹ್ಞೂ.
ಐಸ್ ಕ್ರೀಮ್ ಅಲ್ಲಿ ಅದೇ ಕೊಡ್ಬೇಕು.
ಹಾಂ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.